ಸೊ ನಾನು ಹಿಂದೆ ಹದಿನೈದು ಕಿಲೋಮೀಟರ್ ಓಡ್ತಿದ್ದೆ ಹತ್ತು ಕಿಲೋಮೀಟರ್ ಓಡ್ತಿದ್ದೆ ಇದೇ ಸ್ಟೇಡಿಯಂ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದೆ ನಾನು ಶಾಲಾ ಕಾಲೇಜ್ ಇರ್ಬೇಕಾರೆ ಸೊ ಅದಕ್ಕೆ ಬಹಳ ಪ್ರೀತಿಯಿಂದ ನಿಮ್ಮ ಜೊತೆ ಎಂಜಾಯ್ ಆಗ್ಬೇಕು ಅಂತ ಹೇಳಿ ಬಂದಿದ್ದೇನೆ ಬಹಳ ಸಂತೋಷ ನಾನು ಇವತ್ತು ಏನ್ ಒಂದೇ ಎರಡು ವಿಚಾರ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ರಾಜೀವ್ ಗಾಂಧಿಯವರು ನೆನಪಿನಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ ನಾನು ಪಾರ್ಲಿಮೆಂಟ್ಗೆ ಹೋಗಿದ್ದೆ ಇಪ್ಪತ್ತೊಂದು ವರ್ಷಕ್ಕೆ ಓಟ್ ಇತ್ತು ಎಲ್ಲರಿಗೂ ಹದಿನಾರ ಹದಿನೈದನೇ ವಯಸ್ಸಿಗೆ ಓಟ್ ಬಂತು ಎಲ್ಲ ವಿರೋಧ ಪಕ್ಷದವರೆಲ್ಲ ಸೇರಿ ಗಲಾಟೆ ಮಾಡ್ತಾ ಇದ್ರು ಏನ್ರಿ ಈ ದುಡ್ಡು ಹುಡುಗರುಗಳಿಗೆ ಈ ಹುಡುಗರುಗಳಿಗೆ ವೋಟ್ ಓಟ್ ಕೊಡ್ತಾ ಇದ್ದೀರಿ ಈ ದೇಶ ಹೋಗ್ತದೆ ಅಂತ ಅದಕ್ಕೆ ಕೊನೆಗೆ ರಾಜೀವ್ ಗಾಂಧಿ ಅವರ ಮಾತಾಡಿದ್ರು ಪಾರ್ಲಿಮೆಂಟ್ ನೋಡಪ್ಪ ಹದಿನೈದು ವರ್ಷಕ್ಕೆ ಹುಡುಗ ಎಸ್ ಎಸ್ ಸಿ ಪಾಸ್ ಆಯ್ತಾರೆ ಹದಿನಾರು ವಯಸ್ಸಕ್ಕೆ ನಾವು ಆರ್ಮಿಗೆ ಕೆಲಸ ಸೇರೋಕ್ಕೆ ಅವಕಾಶ ಕೊಡ್ತೀವಿ ಈ ಯುವಕರಿಗೆ ಈ ದೇಶವನ್ನ ಕಾಯ್ಲಿಕ್ಕೆ ನಾನು ಬಂದೂಕ ಕೊಟ್ಬಿಟ್ಟು ಏರ್ ಏರ್ಫೋರ್ಸು ಯಾರಾದ್ರೂ ತೆಗೆದುಕೊಳ್ಳಿಕ್ಕೆ ಈ ದೇಶ ಕಾಯಪ್ಪ ಅಂತೇಳಿ ನಾನು ಕಾಶ್ಮೀರ ಬಾಂಡ್ರು ಬೇರೆ ಕಡೆ ಬಾಂಡ್ರು ಎಲ್ಲ ಬಾಂಡ್ ಬಂದೂಕ ಕೊಟ್ಟು ಹಿಡ್ತೀನಿ ಇವತ್ತು ಪ್ರಜಾಪ್ರಭುತ್ವ ಅವ್ರನ್ನ ದೇಶಕ್ಕಾಗಿ ಅಂತ ಅವ್ರ ಹುಡುಗರ ಮೇಲೆ ನಂಬಿಕೆ ಇಟ್ಟು ನಾವು ಕೊಡ್ತೀವಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪಂಚಾಯತ್ ಪಾರ್ಲಿಮೆಂಟ್ ನಾಯಕರನ್ನ ಆಯ್ಕೆ ಮಾಡಬೇಕು ಆ ಯುವಕರು ಹದಿನೆಂಟು ವರ್ಷದ ಯುವಕರು ಆಯ್ಕೆ ಮಾಡಿ ಅವ್ರ ಮೇಲೆ ನಂಬಿಕೆ ಇದೆ ಅದಕ್ಕೋಸ್ಕರ ಹದಿನೆಂಟು ವರ್ಷಕ್ಕೆ ನಾನು ಮತ ಕೊಡ್ತೀನಿ ಅಂತ ಹೇಳಿದ ನಾನೊಬ್ಬ ಎನ್ ಎಸ್ ಸಿ ಲೀಡರ್ ನನ್ನ ಮನೆಗೆ ಫೋನ್ ಇರಲಿಲ್ಲ ಫೋನ್ ಇರ್ಬೇಕಾದ್ರೆ ಮೂರು ವರ್ಷ ನಾಲ್ಕು ವರ್ಷ ಕಾಯಬೇಕಾಗಿತ್ತು ಲ್ಯಾಂಡ್ ಲೈನ್ ಮೊಬೈಲ್ ಫೋನೇ ಇರಲಿಲ್ಲ ಆಗ ಲ್ಯಾಂಡ್ ಲೈನ್ ಇದ್ದಿತ್ತು ಈ ದೇಶಕ್ಕೆ ನಿಮ್ ಕೈಗೆಲ್ಲ ಫೋನ್ ಕೊಟ್ಟು ಈ ಫೋನ್ ರೆವಲ್ಯೂಷನ್ ಮಾಡಿದ್ದು ಆವತ್ತರ ಕಾಲದಲ್ಲಿ ಯಾರು ಅಂದ್ರೆ ಈ ದೇಶದ ಪ್ರಧಾನಮಂತ್ರಿ ಆಗಿದ್ದ ನಮ್ಮ ರಾಜೀವ್ ಗಾಂಧಿ ಅವರು ಒಬ್ಬೊಬ್ಬರು ಕೈ ಎರಡಿದೆ ಮೂರಿದೆ ಒಂದಿದೆ ಎಲ್ಲ ಫೋನ್ ಇದೆ ನಮ್ಮ ಜೀವನವೇ ಇಲ್ಲ ಫ್ಯಾಮಿಲಿನೂ ಬಿಟ್ಬಿಡ್ತೀವಿ ಫ್ರೆಂಡ್ಸ್ ಬಿಟ್ಬಿಡ್ತೀವಿ ಎಲ್ಲ ನಮಗೆ ಫೋನೆ ಫ್ಯಾಮಿಲಿನೂ ಆಗಿದೆ ಫ್ರೆಂಡ್ ಆಗಿದೆ ಬದುಕಿ ಆಗಿದೆ ಇಂಥ ವ್ಯವಸ್ಥೆ ತಂದು ಕೊಟ್ಟಂತ ರಾಜೀವ್ ಗಾಂಧಿ ಅವರು ಅವರ ನೆನಪಿನಲ್ಲಿ ಈ ದೇಶದ ಐಕ್ಯತೆ ಈ ದೇಶದ ಸಮಗ್ರತೆ ಈ ದೇಶದ ಶಾಂತಿಗೋಸ್ಕರ ಪ್ರಾಣ ಕೊಟ್ಟ ತೊಬ್ಬ ಧೀಮಂತ ನಾಯಕರನ್ನ ಸ್ಮರಿಸಿಕೋಸ್ಕರ ಇವತ್ತು ಹೆಜ್ಜೆ ಆಗ್ಲಿಕ್ಕೆ ನೀವೆಲ್ಲ ಬಂದಿದ್ದೀರಿ ನಿಮ್ಗೆಲ್ಲರೂ ಕೂಡ ಒಂದು ಸಾಕ್ಷಾಂಗ ನಮಸ್ಕಾರಗಳನ್ನು ಅರ್ಪಿಸಲಿಕ್ಕೆ ಬೈಕ್ತಾ ಇದೇನೆ ಉದ್ಘಾಟನೆ ಮಾಡಿದ್ದೇನೆ ಶುಭಂ ಕರೋತಿ ಕಲ್ಯಾಣ ಆರುದರ ಸಂಪದ ಜ್ಞಾನ ಶಕ್ತಿ ಸ್ವರೂಪ ದೀಪ ಜ್ಯೋತಿ ಪ್ರಕಾಶ ತಮ್ ತಮ್ಮೆಲ್ಲರ ಬದುಕು ಮಂಗಳ ಆರೋಗ್ಯ ಐಶ್ವರ್ಯ ಎಲ್ಲ ಕೂಡ ನೆಮ್ಮದಿಯೆಲ್ಲ ಸಿಕ್ಕಿ ಅಂತೇಳಿ ಬಹಳ ಸಂತೋಷದಿಂದ ಈ ಜ್ಯೋತಿಯನ್ನ ಬೆಳೆಸಿದ್ದೇನೆ ನಡಿರಿ ಓಡಣ ಹೆಜ್ಜೆ ಈ ದೇಶದಕ್ಕೂ ಸರ ತಾವೆಲ್ಲ ಹೆಜ್ಜೆ ಹಾಕಕ್ಕೆ ಬಂದಕ್ಕೆ ಆರೋಗ್ಯವನ್ನು ಕಾಪಾಡಕ್ಕೆ ಬಂದಕ್ಕೆ ತಮ್ಮೆಲ್ಲರೂ ಕೂಡ ಶುಭಾರೈಸೆ ಬೆಂಗಳೂರು ಗ್ರೇಟರ್ ಬೆಂಗಳೂರು ಆಗಿದೆ ಇಡೀ ವಿಶ್ವ ನಿಮ್ಮನ್ನ ನೋಡ್ತಾ ಇದೆ ಭಾರತವನ್ನ ಮೊನ್ನೆ ತಾನೇ ಪ್ರಧಾನಮಂತ್ರಿ ಬಂದಿದ್ದು ಮೆಟ್ರೋಗೆ ಅವ್ರು ಹೇಳಿದ್ರು ಇಂಡಿಯಾ ಈ ಸೀನ್ ತ್ರೂ ಬ್ಯಾಂಗ್ಳೋರ್ ಯಾರಿಂದ ನಿಮ್ಮಿಂದ ನಿಮ್ಮಿಂದ ಇಡೀ ಭಾರತವನ್ನ ಬೆಂಗಳೂರು ಜನತೆ ಜನರಿಂದ ಇಡೀ ವಿಶ್ವ ನಿಮ್ಮನ್ನ ನೋಡ್ತಾ ಇದೆ ನಿಮ್ಮ ಸೇವೆಗೆ ನಮ್ಮ ಅಭಿನಂದನೆಗಳು ಎಲ್ಲರಿಗೂ ನಮಸ್ಕಾರ ಜೈ ಹಿಂದ್ ಜೈ ಕರ್ನಾಟಕ